ಗಂಡನ ಮನೆಗೆ ಸೇರುವುದು ನೀತಿ ನಿಯಮ.
ಹೌದು ಸೀತಾ, ನಿಜನೇ ಹೇಳ್ತಾ ಇದೀಯ. ಆದ್ರೆ ಈಗಿನ ಕಾಲದಲ್ಲಿ ವರದಕ್ಷಿಣೆ ವರೋಪಚಾರ ಎಂಬ ಭೂತ ಬೆನ್ನಟ್ಟಿ ಇಟ್ಕೊಂಡ್ಬಿಟ್ಟಿದೆ. ನೀವು ಆ ಗರ್ಭ ಶ್ರೀಮಂತರು, ನಿಮ್ಮ ಅಣ್ಣಂದ್ರು ಮನಸ್ಸು ಮಾಡಿದ್ರೆ ನಿನಗೆ ಬೇಕಾದಷ್ಟು ವರದಕ್ಷಿಣೆ ಕೊಟ್ಟು ಒಳ್ಳೆ ಮಹಾರಾಜರು ನೋಡಿ ಮದುವೆ ಮಾಡಿ ಕಳಿಸ್ತಾರೆ. ಆದ್ರೆ ನಾನು ಅಷ್ಟಕ್ಕಷ್ಟೇ ಬಡವಳು, ನನ್ನಂಥವಳನ್ನ ಯಾರೇ ಮದುವೆ ಆಗ್ತಾರೆ ಅದು ಈಗಿನ ಕಾಲದಲ್ಲಿ?
ಹೀಗೇಕೆ ಮಾತಾಡ್ತೀಯ? ಹೇಗಿದ್ರೆ ನಿಮ್ಮ ಮಾವ ಶ್ರೀಮಂತ ಇದ್ದಾನಲ್ವಾ, ಬೇಕಾದಷ್ಟು ಹಣನೂ ಇದೆ, ನಿನ್ನನ್ ಖಂಡಿತ ಮದುವೆ ಆಗೇ ಆಗ್ತಾರೆ.
ಛೀ, ಅವನೊಬ್ಬ ನರ ರಾಕ್ಷಸ ಕಣೆ. ನನ್ನ ತಾಯಿ ಮನೆ ಬಿಟ್ಟು ಓಡಿ ಹೋದ್ಲೆಂಬ ಒಂದೇ ಒಂದು ಕಾರಣಕ್ಕೋಸ್ಕರ ಒಂದು ಬಿಡಿ ಕಾಸನ್ನು ಕೊಡ್ಲಿಲ್ಲ. ಹಾಗಿದ್ಮೇಲೆ ನನಗೆ ಕೊಟ್ಟು ಮದುವೆ ಆಗ್ತಾನಂತ ಅಂದ್ಕೊಂಡಿದ್ಯಾ? ಖಂಡಿತವಾಗ್ಲೂ ಇಲ್ಲ. ನೋಡು, ನೀ ಮನಸ್ಸು ಮಾಡಿದ್ರೆ ನನ್ನ ಬಾಳನ್ನ ಒಳ್ಳೇದ್ ಮಾಡ್ಬೋದು. ನನ್ನ ಒಂದು ಮಾತನ್ನ ನನ್ನ ನೆರವೇರಿಸ್ಕೊಡ್ತೀಯಾ ನೀನು?
ಭಾರತಿ, ನನ್ನ ಗೆಳತನ ಬಾಳಿಗೆ ಒಳ್ಳೇದಾಗುತ್ತೆ ಅಂದ್ರೆ ಅದ್ರಲ್ಲಿ ತಪ್ಪೇನೇನೆ? ಅದೇನು ಅಂತ ಹೇಳು, ನಾನ್ ನೆರವೇರಿಸ್ಕೊಡ್ತೀನಿ.
ಅದು ನಾನು ನಿಮ್ಮ ಅಣ್ಣ ಅಶೋಕ್ ಅವರನ್ನ ಅವರಿಗೆ ತುಂಬಾ ಮನಸ್ಸೋತ್ ಬಿಟ್ಟಿದ್ದೀನಿ.
ನೀನು
ಹಾಗಾಗಿ ದೊಡ್ಡ ಮನಸ್ಸು ಮಾಡಿ ಈ ಎರಡು ಜೀವನ ಒಂದು ಮಾಡಿದ್ರೆ ನನ್ನ ಬಾಳು ನಿನ್ನಿಂದ ಹಸನಾಗುತ್ತೆ ಸೀತಾ.
ಭಾರತಿ, ಎಂತ ಕೆಲಸ ಮಾಡ್ತಿದಿ? ನೀನ್ ನನ್ನ ಜೀವದ ಗೆಳತಿ ಕಣೆ, ಇಷ್ಟು ನಾನು ನಡ್ಸ್ಕೊಡೋದಿಲ್ಲ ಅಂತೀನ? ಅದ್ರ ಚಿಂತೆ ಬಿಟ್ಟುಡು. ನನ್ನ ಅಣ್ಣನಿಗೆ ನಾನು ಹೇಳಿ ಒಂದು ಪೈಸೆ ವರದಕ್ಷಿಣೆ ಇಲ್ದಂಗೆ ನಿನ್ನನ್ನು ನಾನು ಮದುವೆ ಮಾಡ್ಕೋತೀನಿ.
ದೇವಸ್ಥಾನಕ್ಕೆ ಹೋಗೋ ದಾರಿ ಮಧ್ಯದಲ್ಲಿ ನಿಂತು ಈ ಭಾರತಿ ಜೊತೆ ಏನೋ ವರದಕ್ಷಿಣೆ ಬಗ್ಗೆ ಮಾತನಾಡ್ತಾ ಇದೆಯಲ್ಲ,
ಅಣ್ಣ, ನೀನ್ ನನ್ನ ಮುದ್ದಿನ ಅಣ್ಣ ಅಲ್ವಾ? ನನ್ನೊಂದು ಮಾತು ನಡ್ಸ್ಕೊಡ್ತೀಯಾ?
ಯಾವ ಮಾತು ಅಂತ ಹೇಳು ನಿನ್ನ ಅಣ್ಣನಿಗೆ.
ಭಾರತಿ, ನಿನ್ ಕೈ ತಾ. ಅಣ್ಣ, ನಿನ್ ಕೈ ತಾ. ಅಣ್ಣ, ನೀನ್ ನನ್ನ ಬಡ ಸ್ನೇಹಿತನ, ನಿನ್ ಕೈ ಹಿಡ್ದು ನಿನ್ ಬಾಳ ಸಂಗತಿಯಾಗಿ ಮಾಡ್ಕೋಬೇಕು. ಇದೇ ನೀನ್ ನನಗೆ ನಡ್ಸ್ಕೊಡೋ ಮಾತು. ಇಲ್ಲ ಅಂತ ಮಾತ್ರ ಹೇಳ್ಬೇಡ ಅಣ್ಣ, ಪ್ಲೀಸ್.
ಆಯ್ತು, ಭಾರತಿಯನ್ನ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ತೀನಿ.
Thank you, thank you so much. Bharathi, ಆಯ್ತಲ್ವಾ? ನೀವಿಬ್ರು ಮಾತಾಡ್ತೀರಿ, ನಾನು ಬೇಗ ಹೋಗಿ ನಿಧಾನಕ್ಕೆ ಬರ್ತೀನಿ ದೇವಸ್ಥಾನದಿಂದ. ಬಾಯ್ ಅಣ್ಣ, ಬಾಯ್.
ಅಶೋಕ್, ನಿಮ್ಮ ತಂಗಿಯ ಮಾತಿನಂತೆ ನನ್ನ ಮದುವೆ ಆಗೋದಕ್ಕೆ ಒಪ್ಪಿದ್ದಕ್ಕೆ ತುಂಬಾ ಧನ್ಯವಾದ. ನಿಮ್ಮಂಥ ಯುವಕರು ನಮ್ಮಂಥ ಬಡ ಯುವತಿಯರನ್ನ ಮದುವೆ ಆಗಲು ಮುಂದಾದ್ರೆ ಈ ಸಮಾಜದಲ್ಲಿ ವರದಕ್ಷಿಣೆ ಎಂಬ ಪೆಡಂಭೂತ ಸಲೀಸಾಗಿ ನಿರ್ಮೂಲನೆ ಆಗಬಹುದು.
ಭಾರತಿ, ವರದಕ್ಷಿಣೆ ವರೋಪಚಾರ ಎಂದು ಅನೇಕ ಹೆಣ್ಣು ಹೆತ್ತವರ ಗೋಣು ಕತ್ತರಿಸಿದ ದರಿದ್ರ ದುಡ್ಡನ್ನು ತಿನ್ನುವ ಅದೆಷ್ಟೋ ತಲೆ ಹಿಡುಕರನ್ನ ನಾನು ನೋಡಿದ್ದೇನೆ ಈ ಸಮಾಜದಲ್ಲಿ.
ಈ ಅನಿಷ್ಟ ಸಂಪ್ರದಾಯಕ್ಕೆ ಮಾನವಂತ ಮಹಿಳೆಯರು ಕೈಯಲ್ಲಿ ಕಳ್ಳ ಹಿಡಿದುಕೊಂಡು ವರದಕ್ಷಿಣೆ ಕೇಳುವ ಲೊಚ್ಚ ನನ್ನ ಮಕ್ಕಳ ರುಂಡ ಚೆಂಡಾಡಿದಾಗ್ಲೇ ಈ ವರದಕ್ಷಿಣೆ ಎಂಬ ಪದ ನಿರ್ನಾಮವಾಗುವುದು.
ನಿಮ್ಮ ಮಾತು 100ಕ್ಕೆ 100ರಷ್ಟು ಸತ್ಯವಾಗೇ ಇದೆ. ಏನೇ ಆಗ್ಲಿ, ಈ ವರದಕ್ಷಿಣೆ ವರೋಪಚಾರ ಎಂಬುದಿದೆಯಲ್ಲ, ಅದಕ್ಕೆ ಲಂಚಕ್ಕೆ ಬೆಲೆ ಕೊಡದೆ ನನ್ನ ಮದುವೆ ಆಗಲು ಮುಂದಾಗಿದ್ದೆ. ಸ್ವರ್ಗವನ್ನೇ ಸೃಷ್ಟಿ ಮಾಡಿದ ಪರಮೇಶ್ವರರು ನೀವು, ಆ ಸ್ವರ್ಗಕ್ಕೆ ಅರಸಿ ಬಂದ ಭ್ರಮರ ನಾನು.
ನಾನೇ ಸ್ವರ್ಗವೆಂದು ಭ್ರಮಿಸಿ ಬಂದ ಭ್ರಮರ ನೀನಾದರೆ ನೀನು ನನಗೆ ಬಯಸದೇ ಬಂದ ಭಾಗ್ಯ. ನಮ್ಮ ಸಂಕಟ ಬಲ ಆ ದೈವ ಸಂಕಲ್ಪ ಮೀರುವುದುಂಟೆ. ಭಾರತಿ, ಇದೇ ಸಂತೋಷದ ಸಮಯದಲ್ಲಿ ನಿನ್ನ ಒಂದು ಕಂಠದಿಂದ ಒಂದು ಪ್ರೇಮಗೀತೆ ಮೂಡಿ ಬರಲಿ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಈ ಜೀವ ಎಂದೆಂದು ನಿನ್ನದೇನೆ.
ಗೆಳೆಯ ನನಗೂನು ನೀನೊಬ್ಬನೇ, ನಿನ್ನ ಹೃದಯನೇ ನನ್ನ ಮನೆ. ಕೋಟಿ ದೇವರ ನಾಗಾಣೆ, ಪ್ರೀತಿ ದೇವರ ಮೇಲಾಣೆ.
ಎಲ್ಲ ದೇವರ ಮೂಲನೇ ಪ್ರೀತಿ ಮಂತ್ರ ತಾನೇ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ. ಈ ಪ್ರೀತಿಯ ರಥದಲ್ಲಿ ಹೊರಡೋ ಮೆರವಣಿಗೆಯಲ್ಲಿ ನಮ್ಮಿಬ್ಬರಿಗೆ ತಾನೇ ಅವಕಾಶ.
ಈ ಪ್ರೀತಿಯ ಪುಟದಲ್ಲಿ ಬರೆಯೋ ಮೆರವಣಿಗೆಯಲ್ಲಿ ನಮ್ಮಿಬ್ಬರದೇ ತಾನೇ ಇತಿಹಾಸ.
ಪ್ರೀತಿ ಎಂದರೆ ಹೀಗೇನೆ, ಕಾಲ ಎನ್ನುವ ಕಾಲನೇ.
ಬಿಟ್ಟು ಬಾಳುವುದು ಗೊತ್ತೇನೆ ಲೋಕ ಎನ್ನುವ ಲೋಕನೇ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.
ಹಾರೋ ಹಕ್ಕಿನೇ ಹರಿದಾಡೋ ಹೊಳೆಯನ್ನೇ ಕವಿತೇಲಿ ಕಟ್ಟಿ ಹಾಕೋದ್ ಪ್ರೀತಿನೇ.
ತೇಲೋ ಮೋಡನೆ ಕರಗಿ ಬೀಳೋ ಮಳೆಯನ್ನೇ ಹೊತ್ತಿಸುತ್ತ ಭೂಮಿ ಮಾಡೋದು ಪ್ರೀತಿನೇ.
ಗುರುವಿಲ್ಲದಿದ್ದರೂ ಕಲಿಯೋದು, ಗುರುವಿಲ್ಲದಿದ್ದರೆ ಚಲಿಸೋದು, ಅರಿವಿಲ್ಲದಂತೆ ಸೆಳೆತ ಈ ಪ್ರೇಮ.
ಜಪವಿಲ್ಲದಿದ್ದರೂ ಬೇಡೋದು, ಜ್ವರವಿಲ್ಲದಿದ್ದರೂ ಕಾಡೋದು, ಸ್ವರವಿಲ್ಲದಿದ್ದರೂ ಹಾಡು ಹಾಡು ಈ ಪ್ರೇಮ.
ಕಾಣದಿದ್ದರು
ಕೇಳದಿದ್ದರೂ
ಕಾಣದಿದ್ದರು ಕೇಳದಿದ್ದರು ಜೀವಂತ ಈ ಪ್ರೇಮ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.
ಗೆಳೆಯ ನನಗೂನು ನೀನೊಬ್ಬನೇ, ನಿನ್ನ ಹೃದಯನೇ ನನ್ನ ಮನೆ. ಕೋಟಿ ದೇವರ ನಾದಾನೆ, ಪ್ರೀತಿ ದೇವರ ಮೇಲಾಣೆ.
ಎಲ್ಲ ದೇವರ ಮೂಲವೇ ಪ್ರೀತಿ ಮಂತ್ರ ತಾನೇ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.